ಆಂಬ್ಯೆನ್ಸಲ್ಲಿ ಕ್ಯಾಪ್ಚರ್ ಆದರೆ ಹಂಗೆ ಮಾತಾಡ್ಸ್ಬೋದ ಲಜೇಶನ್ ಕುಕ್ಕದಾಗೆ ಹಾಂ ಹೇಗಿದಿರಿ ಹಾಂ ಚೆನ್ನಾಗಿದೆ ಚಾ ಇಲ್ಲಿ ಹ್ಞೂ ಅದೇ ಸ್ವಲ್ಪ ಬ ಬಜಾರ್ ಮಳೆ ಸ್ನಾನ ಮಾಡ್ಬೇಕಾದ್ರೆ ಆಮೇಲೆ ಸೊಪ್ಪು ಕಾಲ ಜಾರಿ ಬಿದ್ದೆ ಸ್ವಲ್ಪ ಡಿಸ್ ಅಂದ್ರೆ ಎಡಗಡೆ ಒಂದು ಸ್ವಲ್ಪ ಕಟ್ ಪೀಟ್ ಬಿತ್ತು ಇಲ್ಲ ಸ್ವಲ್ಪ ಹಂಗೇ ಸ್ವಲ್ಪ ಆ ಕಡೆ ತಿರುಗ್ ಬಿದ್ದಾಗ ಈ ತಿಳಿ ಬಲಗಡೆ ಬಿಜಕ್ಕು ಸ್ವಲ್ಪ ಈ ಎರಡು ಕಡೆ ಏಟು ಬಿದ್ದಿದೆ ಸೊ ಎತ್ತು ಆ ಇಂಪಾರ್ಟೆಂಟ್ ಯಾವುದು ನಾವು ಕೂತ್ಕೊಳ್ಳೋದು ಅಲ್ಲಿ ನಿಂತ್ಕೊಳ್ಳೋದು ಅದು ನಿಂತು ಅದು ತೊಂದರೆ ಆದಾಗ ಸ್ವಲ್ಪ ಹಾಗೆ ನಮಗೆ ಏನೇನು ಆಗಲಿಲ್ಲ ಅದಕ್ಕೋಸ್ಕರ ನಮ್ಮ ಸ್ನೇಹಿತರಿಗೆ ಎಲ್ಲ ಕಲಾವಿದ್ರವ್ರಿಗೆಲ್ಲ ಸ್ನೇಹ ಮಾಡೋದು ನಮ್ಮ ಕಲಾವಿದರು ಸಂತೋರು ಮತ್ತು ಎಲ್ಲ ಮತ್ತೆ ಡಾಕ್ಟ್ರು ನಮ್ಮ ವೈಚಾರ ಅವರು ಶಿವರಾಜ ಗೌಡರು ಬಹಳ ವರ್ಷಗಳಿಂದ ನಾವು ಪರಿಚಯ ಹಿಂದೆ ಒಂದು ಸತಿ ನಮಗೆ ತೊಂದರೆ ಆದಾಗ ಸಹಿತ ಭಾಳ ಉಚಿತವಾಗಿ ನಮಗೆ ಒಂದು ಒಂದು ವೈ ವೈದ್ಯಕೀಯ ಸೌಲಭ್ಯಗಳನ್ನ ಕಲ್ಪಿಸಿಕೊಟ್ಟಿದ್ದರು ನೋಡಿ ವೈದ್ಯನ ಆರೋಹಣ ಅರಿಯಕ್ಕೆ ಹಲಸ ಆಗ್ತಕ್ಕ ಅವರು ಹಾಗಾಗಿ ನಮಗೆ ಅವರು ನಮ್ಮ ಗುಬ್ಬಿಯವರ ಮುಖಾಂತರ ಪರಿ ಪರಿಚಯ ಇತ್ತಲ್ಲ ಮುಖಾಂತರ ಫೋನ್ ಮಾಡಿ ನಮ್ಮ ಕಲಾವಿದರ ಒಂದು ಸಂಘದಿಂದ